ಸಮಗ್ರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಬೇರೆಯವರ ನೋವಿಗೆ ಸ್ಪಂದಿಸುವ ಮನಸ್ಸೊಂದಿದ್ದರೆ ಸಾಕು, ಬೇರೆ ದೇವರನ್ನು ಹುಡುಕುವ ಅವಶ್ಯಕತೆ ಇಲ್ಲ, ನಿಮ್ಮಲ್ಲೇ ದೇವರಿದ್ದಾನೆ ಎನ್ನುವ ಹಾಗೆ ಸುಕ್ಷೇತ್ರದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ಕಾರ್ಯಕ್ರಮ ಹಾಗೂ ಅವರ ಹಾಕಿಕೊಂಡ ಯೋಜನೆಗಳು ತುಂಬ ಮೆಚ್ಚುವಂಥದ್ದಾಗಿದೆ. ಧರ್ಮಸ್ಥಳದಿಂದ ಬಡವರಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ, ಅನಾಥರಿಗೆ, ಅಂಗವಿಕಲರಿಗೆ ಹಾಗೂ ಕಡುಬಡವರಿಗೆ ಸಹಾಯ ಮಾಡುತ್ತಾ ಬಂದಿದ್ದಾರೆ. ಇಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ್ ಹಾಗೂ ಹಲವಾರು ಗ್ರಾಮಗಳಿಗೆ ತಮ್ಮ ಸಿಬ್ಬಂದಿಯೊಂದಿಗೆ ನಿರ್ಗತಿಕರಿಗೆ, ಅನಾಥರ ಮನೆ ಮನೆಗೆ ಹೋಗಿ ದಿನನಿತ್ಯ ವಸ್ತುಗಳನ್ನು ವಿತರಿಸಿ ಅವರ ಯೋಗಕ್ಷೇಮವನ್ನು ವಿಚಾರ ಮಾಡುತ್ತಾ, ಹೆದರಬೇಡಿ, ನಿಮ್ಮಿಂದ ಪೂಜ್ಯರಿದ್ದಾರೆ ಎಂದು ಧೈರ್ಯ ತುಂಬಿ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಜಯಪುರದ ಜಿಲ್ಲಾ ನಿರ್ದೇಶಕರಾದಂಥ ಸಂತೋಷ್ ಕುಮಾರ್ ರೈಸ್ ಅವರು, ಬಸವನ ಬಾಗೇವಾಡಿಯ ಯೋಜನಾಧಿಕಾರಿಗಳಾದಂಥ ಪ್ರಸನ್ನ ಆರ್ ಸರ್ ಅವರು, ಇಂಗ್ಲೇಶ್ವರದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಬನ್ಯಪ್ಪ ಡೋಣೂರ್, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶಿವಾನಂದ ನಡಕಟ್ಟಿ, ಒಕ್ಕೂಟದ ಅಧ್ಯಕ್ಷರಾದ ಶೈಲಾ ಮಠ್, ವಲಯದ ಮೇಲ್ವಿಚಾರಕರಾದ ಪ್ರೇಮಾ ಮೇಡಮ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳಾದ ಸಂಗೀತಾ ಮೇಡಮ್, ಸ್ಥಳೀಯ ಸೇವಾ ಪ್ರತಿನಿಧಿಗಳಾದ ಸುಕನ್ಯಾ ಡಿಗ್ಗಾವಿ ಹಾಗೂ ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷರಾದ ಜಿ ಎಸ್ ಬಿರಾದಾರ್ ಹಾಗೂ ಸದಸ್ಯರಾದ ದುಂಡಪ್ಪ ಜಂಗಾಣಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಂಜುನಾಥ ಮಾತನಾಡು, ಶ್ರೀ ಧರ್ಮಸ್ಥಳದ ಮಂಜುನಾಥ ಮಾತನಾಡು, ಮಂಜುನಾಥ ಮಾತನಾಡು, ಶ್ರೀ ಧರ್ಮಸ್ಥಳದ ಮಂಜುನಾಥ ಮಾತನಾಡು. ಭಕ್ತಾರ ಪೂಜೆಗೊಲಿದು ಮನದಲ್ಲಿ ನೀವೊಲಿದು, ಭಕ್ತಾರ ಪೂಜೆಗೊಲಿದು ಮನದಲ್ಲಿ ನೀವೊಲಿದು, ನೀನೊಮ್ಮೆ ಮಾತನಾಡು. ಮಂಜುನಾಥ ಮಾತನಾಡು, ಶ್ರೀ ಧರ್ಮಸ್ಥಳದ ಮಂಜುನಾಥ ಮಾತನಾಡು.
ಗಣಪಯ್ಯನ ಜೊತೆಗೆ ನೀನು ಮಾತಾಡಿದಂತೆ ನಮ್ಮೊಂದಿಗೆ ಮಾತನಾಡು. ಗಣಪಯ್ಯನ ಜೊತೆಗೆ ನೀನು ಮಾತಾಡಿದಂತೆ ನಮ್ಮೊಂದಿಗೆ ಮಾತನಾಡು. ಷಣ್ಮುಖನ ಬಳಿಯಲ್ಲಿ ಸಂತೋಷದಿ ನುಡಿದಂತೆ, ಷಣ್ಮುಖನ ಬಳಿಯಲ್ಲಿ ಸಂತೋಷದಿ ನುಡಿದಂತೆ ನಮ್ಮ ಮೇಲೆ ಪ್ರೀತಿ ತೋರಿ ನೀ ಕರುಣೆಯಿಂದ ನಗು ನಗುತ್ತಾ ಮಾತನಾಡು.
ಮಂಜುನಾಥ ಮಾತನಾಡು, ಶ್ರೀ ಧರ್ಮಸ್ಥಳದ ಮಂಜುನಾಥ ಮಾತನಾಡು.
ಸ್ವಾಮಿ ಜೊತೆಗೆ ಮಾತಾಡಿದಂತೆ ನನ್ನಪ್ಪ ಮಾತನಾಡು. ಅಣ್ಣಪ್ಪ ಸ್ವಾಮಿ ಜೊತೆಗೆ ಮಾತಾಡಿದಂತೆ ನನ್ನಪ್ಪ ಮಾತನಾಡು. ಧರ್ಮ ದೇವತೆಗಳೆಲ್ಲ ನಿನ್ನನ್ನು ನಮಿಸಿದಾಗ, ಧರ್ಮ ದೇವತೆಗಳೆಲ್ಲ ನಿನ್ನನ್ನು ನಮಿಸಿದಾಗ ಅವರನ್ನು ನೋಡಿ ನೀನು ಮಾತಾಡಿದಂತೆ ಶಿವನೇ ನೀ ಮಾತನಾಡು.
ಮಂಜುನಾಥ ಮಾತನಾಡು, ಶ್ರೀ ಧರ್ಮಸ್ಥಳದ ಮಂಜುನಾಥ ಮಾತನಾಡು.
ಮನದಿ ನಿಂತು ಮಾತಾಡುವಂತೆ ನಮ್ಮನೊಲಿದು ತಂದೆಯಂತೆ ಮಾತನಾಡೋ. ಪಾತ್ರಿಗಳ ಮನದಿ ನಿಂತು ಮಾತಾಡುವಂತೆ ನಮ್ಮನೊಲಿದು ತಂದೆಯಂತೆ ಮಾತನಾಡೋ. ಧರ್ಮಾಧಿಕಾರಿ ಜೊತೆಗೆ ಮಾತಾಡುವಂತೆ ಬಂದು ನೀ ಮಾತನಾಡು.
ಮಂಜುನಾಥ ಮಾತನಾಡು, ಶ್ರೀ ಧರ್ಮಸ್ಥಳದ ಮಂಜುನಾಥ ಮಾತನಾಡು. ಭಕುತಾರ ಪೂಜೆಗೊಲಿದು ಮನದಲ್ಲಿ ನೀವೊಲಿದು, ಭಕುತಾರ ಪೂಜೆಗೊಲಿದು ಮನದಲ್ಲಿ ನೀವೊಲಿದು, ನೀನೊಮ್ಮೆ ಮಾತನಾಡು.
ಮಂಜುನಾಥ ಮಾತನಾಡು, ಶ್ರೀ ಧರ್ಮಸ್ಥಳದ ಮಂಜುನಾಥ ಮಾತನಾಡು.
ಮಂಜುನಾಥ. ಮಾತನಾಡು.